ಇನ್ನೊಂದ್ ಜನ್ಮ ಅಂತಿದ್ರೆ ಮತ್ತೆ ನಿನ್ ಪ್ರೀತಿಗೋಸ್ಕರ ಹುಟ್ತೀನಿ ಪದ್ಮಾವತಿ.
ಗಿರಿನಂದಿನಿ ನಂದಿತ ಮೋದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಸುರವರವರ್ಷಿಣಿ ದುರ್ಧರಧರ್ಷಿಣಿ ದುರ್ಮುಖವರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರತೋಷಿಣಿ ಕಲ್ಮಷಮೋಚನಿ ಘೋರರತೆ.
ನನ್ ಗಂಡನ್ನ ಸಾಯಿಸ್ಬೇಕಂದ್ರೆ ಮೊದ್ಲು ನನ್ನನ್ ಸಾಯಿಸ್ಬೇಕು. ಪದ್ಮಾವತಿ, ಪದ್ಮಾವತಿ ಇಲ್ಲಿ ಯಾರಿಗೂ ಕಮ್ಮಿ ಇಲ್ಲ.
ಪದ್ಮಾವತಿ,
ನೀವಿಲ್ದೆ ನಾನು ಇರೋದಿಲ್ಲ ಸಾರು. ಅದಕ್ಕೇನೆ ಸಾವಾಗ್ಲಿ ಬದ್ಕಾಗ್ಲಿ ಅದ್ ನಿಮ್ ಜೊತೆಗೆ ಅಂತ ಬಂದಿದ್ದೀನಿ.
ಅಮ್ಮ, ಹಬ್ಬ, ಇವಳು ಒಳ್ಳೆ ಟೈಮ್ಗೆ ಫೋನ್ ಮಾಡಿದ್ದಾಳೆ. Hello hello.
ಸರಿ ಸರಿ, ಬರೀ ಮೇಕಪ್ ಮಾಡ್ಕೊಳೋದು ಬಿಟ್ಟು ಅರವಿಂದನ ಬಗ್ಗೆನೂ ಯೋಚನೆ ಮಾಡು. ಅವಳೊಬ್ಬಂಟಿ ಎಲ್ಲ ಗರ್ಭಿಣಿ. ಹಾ, ಹುಷಾರಾಗಿರಿ. ಸರಿ.
ಯಾರೋ ಕುಚಲನ?
ಹೌದಮ್ಮ.
ಜೋಪಾನವಾಗಿ ಸೇರಿದ್ರಂತ?
ಸೇರಿದ್ರಂತೆ.
ಏನೋ ಎಲ್ಲಾನು ಒಳ್ಳೇದೇ ಆಗ್ತಾ ಇದೆ, ಎಲ್ಲರೂ ಸಂತೋಷವಾಗಿರೋಣ ಅನ್ನೋಷ್ಟ್ರಲ್ಲಿ ಪದ್ಮಾವತಿ ಕಾಣೆ ಆಗಿರೋದು ಯಾವುದೋ ಅಶುಭದ ಸಂಕೇತ ಅನ್ನಿಸ್ತಾ ಇದೆ. ಅದಕ್ಕೆ ಹಠ ಹಿಡಿದು ಕುಲದೇವ್ರ ಪೂಜೆ ಮಾಡಬೇಕು ಅಂತ ಕುಚಲನ್ ಜೊತೆ ಅರವಿಂದ ಊರಿಗೆ ಹೋಗಿದ್ದಾಳೆ. ಆ ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡಿದ್ರೆ ಸಾಕು.
ಅಣ್ಣಯ್ಯ, ನಿಮಗಾದ್ರೂ ಪದ್ಮಾವತಿ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ?
ಆ ಪ್ರಯತ್ನದಲ್ಲೇ ಇದೀವಮ್ಮ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.